ನಮಸ್ಕಾರ, ನನ್ನ ಹೆಸರು Prem Nath, Shikaripura ತಾಲೂಕು ಹಿತ್ತಲ ಗ್ರಾಮದವರು, ಶಿವಮೊಗ್ಗ ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದನು. ನಾವು 15 ವರ್ಷದಿಂದ ಮೆಕ್ಕೆಜೋಳವನ್ನು ಬೆಳೀತಾ ಇದ್ದೀವಿ. ಆ ಮೆಕ್ಕೆಜೋಳದಲ್ಲಿ 10 ವರ್ಷ ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಮೆಕ್ಕೆಜೋಳ. ಆದರೆ ಈ 5 ವರ್ಷದಿಂದ ನಮಗೆ ಸೈನಿಕ ಹುಳುವಿನ ಕಾಟ ತುಂಬಾ ತೊಂದರೆ ಕೊಡ್ತು. ಆ ಸೈನಿಕ ಹುಳು ఏ ರೀತಿ ತೊಂದರೆ ಕೊಡ್ತು ಅಂದರೆ, ನಮಗೆ ಅದರ ಎಲೆ ತಿನ್ನೋದು, ಸುಳಿ ತಿನ್ನೋದು, ಇಡೀ ಪ್ಲಾಟೆ ಎಲ್ಲ ಹಾಳಾಗೋಗೋದು. ಹಾಗಾಗಿ ನಮಗೆ ಇಳುವರಿ ಕುಂಠಿತವಾಗೋದು ಮತ್ತು ಅದನ್ನು ಒಳ್ಳೆ ಕ್ವಾಲಿಟಿ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಭಾಳ ಅಂದರೆ ತುಂಬಾ ಸಫರ್ ಪಟ್ವಿ. ಆ ನಂತರ ಡೆಲಿಗೇಟ್ ಎಂಬ ಔಷಧಿಯನ್ನು ನಮಗೆ ಶಿಫಾರಸ್ಸು ಮಾಡಿದರು. ಆ ಡೆಲಿಗೇಟ್ ಔಷಧಿ ಪ್ರತಿ ಕ್ಯಾನಿಗೆ 10 mLನಂತೆ 1 ಎಕರೆಗೆ 10 ಕ್ಯಾನ್ ಮಾಡಿ ಪ್ರತಿಯೊಂದು ಸಾಲಿಗೂ ಅದರ ಸುಳಿಗೆ ಹೊಡಿತಾ ಇದ್ವಿ. ಆ ನಂತರ ಆ ಸೈನಿಕ ಹುಳು ತುಂಬ ಕಂಟ್ರೋಲಿಗೆ ಬಂತು. ಅಲ್ಲದೆ ನಮ್ಮ ಪೈರು ತುಂಬ ಗಡಸಾಗಿ ಮತ್ತು ದಪ್ಪವಾಗಿ, ಎಲೆಯೆಲ್ಲ ಅಗಲವಾಗಿ ತುಂಬ ಹಸಿರಾಗಿ ಬಂತು. ನಮಗೆ ನೋಡೋಕ್ಕೆ ಇಡೀ ಪ್ಲಾಟು ತುಂಬಾ, ಅಲ್ಲದೆ ಅದರ ಶೈನಿಂಗ್ ಅಂದರೆ ತುಂಬಾ ಶೈನಿಂಗ್ ಇತ್ತು ಜೋಳ ಎಲ್ಲ. ಮತ್ತು ಮಾರ್ಕೆಟಲ್ಲಿ ನಮ್ಮ ಜೋಳಕ್ಕೆ ತುಂಬ ಬೇಡಿಕೆ ಬಂತು. ಮತ್ತು ಅದರ ನಂತರ ನಮಗೆ ತುಂಬ ಇಳುವರಿ ಬಂತು. ಇಳುವರಿ ಅಂದರೆ ಒಂದು ಎಕರೆಗೆ 2ರಿಂದ 3, 3.5 ಕ್ವಿಂಟಲ್ ಎಕ್ಸ್ಟ್ರಾ ಬಂತು. ಮತ್ತು ಇದರಿಂದ ನಮಗೆ ತುಂಬ ಆರ್ಥಿಕವಾಗಿ ತುಂಬ ಲಾಭ ಆಯಿತು. ಆನಂತರ ಎಲ್ಲರೂ ಇದನ್ನು ಉಪಯೋಗ ಮಾಡ್ಕೊಬೇಕು. ಡೆಲಿಗೇಟ್ ಎಂಬ ಔಷಧಿ ನಮಗೆ ತುಂಬ ಅಂದರೆ ಅದರದ್ದು ಭಾಳ ಖುಷಿಯಾಗುತ್ತೆ. ಅದನ್ನು ಉಪಯೋಗ ಮಾಡಿಕೊಂಡ್ರೆ, ಅದನ್ನು ನಾವು ಎಲ್ಲರೂ ಉಪಯೋಗ ಮಾಡಿಕೊಂಡು ರೈತರು ತಮ್ಮ ಆದಾಯವನ್ನು ಹೆಚ್ಚು ಮಾಡಿಕೊಳ್ಳಬೇಕಾಗಿ ಕೇಳ್ಕೊತಿದ್ದೇನೆ.